ಶ್ರೀ ಬಸವೇಶ್ವರ ಅರ್ಬನ್ ಕೋ-ಆಪ್ ಕ್ರೆಡಿಟ್ ಸೊಸೈಟಿಗೆ 1.72 ಕೋಟಿ ರೂಪಾಯಿ ನಿವ್ವಳ ಲಾಭ. ಬಾಗಲಕೋಟೆ ಜಿಲ್ಲೆಯ ಗಲಗಲಿಯ ಶ್ರೀ ಬಸವೇಶ್ವರ ಅರ್ಬನ್ ಕೋ-ಆಪ್ ಕ್ರೆಡಿಟ್ ಸೊಸೈಟಿಗೆ 2024-25ನೇ ಸಾಲಿನಲ್ಲಿ 1.72 ಕೋಟಿ ರೂಪಾಯಿ ನಿವ್ವಳ ಲಾಭ ದಾಖಲಿಸಿದೆ ಎಂದು ಸಂಘದ ಅಧ್ಯಕ್ಷ ನಿಂಗಪ್ಪ ಗೋಳಿಪಲ್ಲೆ ತಿಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, 1997ರಲ್ಲಿ ಕೇವಲ 596 ಸದಸ್ಯರು ಹಾಗೂ 20 ಲಕ್ಷ ರೂಪಾಯಿ ಷೇರು ಬಂಡವಾಳದಿಂದ ಪ್ರಾರಂಭವಾದ ನಮ್ಮ ಸಂಘವು ಇಂದು 5011 ಸದಸ್ಯರನ್ನು ಹಾಗೂ ಸಂಘದ ಷೇರು ಬಂಡವಾಳವು 84.91 ಕೋಟಿ ರೂಪಾಯಿಗೆ ಏರಿಕೆಯಾಗಿದೆ. ಠೇವಣಿಗಳು 68.56 ಕೋಟಿ ರೂಪಾಯಿ ತಲುಪಿದ್ದು, ನಿಧಿಗಳು 7.46 ಕೋಟಿಗೆ ಹೆಚ್ಚಾಗಿವೆ. ಸೊಸೈಟಿಯು 65.01 ಕೋಟಿ ರೂಪಾಯಿ ಸಾಲ ವಿತರಣೆ ಮಾಡಿದೆ. ದುಡಿಯುವ ಬಂಡವಾಳವು 84.91 ಕೋಟಿ ರೂಪಾಯಿ ಆಗಿದೆ. ವರದಿ ವರ್ಷದಲ್ಲಿಯೂ ಪ್ರಸಕ್ತ ಸಾಲಿನಿಂದ ಶೇಕಡಾ 15ರಷ್ಟು ಲಾಭಾಂಶವನ್ನು ಸದಸ್ಯರಿಗೆ ವಿತರಿಸಲು ಆಡಳಿತ ಮಂಡಳಿಯು ನಿರ್ಧರಿಸಿದೆ ಎಂದು ಹೇಳಿದರು. ಅವರು ಮುಂದುವರಿದು, ಗ್ರಾಮೀಣ ಪ್ರದೇಶದ ಸದಸ್ಯರಿಗೆ ಆಸ್ತಿ ಭದ್ರತೆ ಸಾಲ, ಸಂಬಳ ಭದ್ರತೆ ಸಾಲ, ವಾಹನ ಸಾಲ, ಮನೆ ಕಟ್ಟುವ ಸಾಲ ಮುಂತಾದ ವಿವಿಧ ರೀತಿಯ ಸಾಲಗಳನ್ನು ನೀಡಲಾಗುತ್ತಿದೆ. ಸದಸ್ಯರು ಸಮಯಕ್ಕೆ ಸರಿಯಾಗಿ ಮರುಪಾವತಿ ಮಾಡುತ್ತಿರುವುದರಿಂದ ಸಂಘದ ಆರ್ಥಿಕ ಸ್ಥಿತಿ ಶಕ್ತಿಯುತವಾಗಿದೆ. ಜಮಖಂಡಿ, ಗುಣದಾಳ, ಬೀಳಗಿ ಹಾಗೂ ಮುಧೋಳ ಶಾಖೆಗಳ ಎಲ್ಲ ಲಾಭದಲ್ಲಿ ಸಾಗುತ್ತಿದ್ದು, ಸಂಘದ ಬೆಳವಣಿಗೆಗೆ ಬೆಂಬಲ ನೀಡುತ್ತಿವೆ. ಪ್ರಸಕ್ತ ಸಾಲಿನಲ್ಲಿ ಐದು ಹೊಸ ಶಾಖೆಗಳನ್ನು ಆರಂಭಿಸುವ ಚಿಂತನೆಯಲ್ಲಿದ್ದೇವೆ. ಸಂಘದ ಯಶಸ್ಸಿಗೆ ಆಡಳಿತ ಮಂಡಳಿ, ಸಿಬ್ಬಂದಿ, ಪಿಗ್ಮಿ ಸಂಗ್ರಹಗಾರರ ಶ್ರಮ ಹಾಗೂ ಸದಸ್ಯರ ವಿಶ್ವಾಸವೇ ಕಾರಣ ಎಂದು ವಿವರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಚೆನ್ನಪ್ಪ ಗೋಳಿಪಲ್ಲೆ, ಶಿವಬಸಪ್ಪ ಮಲ್ಲನ್ನವರ್, ಕಾಮಣ್ಣ ಗೋಕಾವಿ, ಸುರೇಶ್ ಪಟ್ಟಣಶೆಟ್ಟಿ, ಲಿಯಾಖತ್ ಬಾಗ್ವಾನ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಸಿದ್ದು ಕಳ್ಳಿಮನಿ.
2025ರಂದು ಮುಂಜಾನೆ ನಮ್ಮ ಸಂಸ್ಥೆಯ 28ನೇ ವಾರ್ಷಿಕ ಮಹಾಸಭೆಯು ಜರುಗಲಿದ್ದು, ಆ ಕಾರ್ಯಕ್ರಮದೊಳಗೆ ನಾವು ಸಂಸ್ಥೆ ನಡೆದು ಬಂದ ದಾರಿಯ ಬಗ್ಗೆ, ಪ್ರಸಕ್ತ ವರ್ಷದೊಳಗೆ ನಮ್ಮ ಸಂಸ್ಥೆಯು 1 ಕೋಟಿ 72 ಲಕ್ಷದಷ್ಟು ಲಾಭಾಂಶವನ್ನು ಮಾಡಿದ್ದು, ಈ ಸರ್ತೆ ಪ್ರತಿ ಸದಸ್ಯರಿಗೆ ಪ್ರಾರಂಭದಿಂದ ಇಲ್ಲಿ ತನಕ 27 ವರ್ಷಗಟ್ಟಲೆ 12% ಡಿವಿಡೆಂಡ್ ನಾವು ಕೊಟ್ಕೋತ ಬಂದೆವು. ಈ ಸಲ ಲಾಭ ಭಾಳ ಮಾಡಿದ್ರಿಂದ ಹೊಸ ಆಡಳಿತ ಮಂಡಳಿ ಜನವರಿಂದ ಆಡಳಿತಕ್ಕೆ ಬರ್ತದೆ. 2024 ಡಿಸೆಂಬರ್ ಚುನಾವಣೆ ನಡೀತಿ. 2025ರಂದು ಹೊಸ ಆಡಳಿತ ಮಂಡಳಿ ಬಂದ ಮೇಲೆ ಸಾಕಷ್ಟು ಸಂಸ್ಥೆ ಪ್ರಗತಿಯ ಪಥದಾಗ ನಡೆಯಾಕತೈತಿ. 15%ನಷ್ಟು ಈ ಸರಿ ನಾವು ಡಿವಿಡೆಂಡ್ ಕೊಡುವಂಥ ಗುರಿ ಹೊಂದೆವು. ಹಾಗೇನೆ ನಮ್ಮ ಸಂಸ್ಥೆಯೊಳಗೆ ಭಾಳ ದಿನದ ವಿಚಾರ ಇತ್ತು, ಡೆತ್ ಮೆಂಬರ್ ಫಂಡ್ ಅಂತಾರೆ, ಮರಣೋತ್ತರ ನಿಧಿ, ಸದಸ್ಯರ ಮರಣೋತ್ತರ ನಿಧಿಯನ್ನು ಕೂಡ ನಾವು ಜನವರಿಯಿಂದ ಸತ್ತಿರ್ತಕ್ಕಂಥ ನಮ್ಮ ಸದಸ್ಯರ ಮನೆಗೆ ಹೋಗಿ ಅವ್ರಿಗೆ ಕೇವಲ 500 ಜನರಿಂದ ಪ್ರಾರಂಭವಾಗಿರ್ತಕ್ಕಂಥ ಸಂಸ್ಥೆ ಕೇವಲ 5 ಲಕ್ಷ ರೂಪಾಯಿ ಶೇರ್ ಕಲೆಕ್ಷನ್ ಮಾಡಿದ್ದು. ಪ್ರಸ್ತುತ ಇವತ್ತಿನ ಮಾರ್ಚ್ ಎಂಡದ ರಿಪೋರ್ಟ್ ಪ್ರಕಾರ 3 ಕೋಟಿ 45 ಲಕ್ಷ ಶೇರ್ ಬಂಡವಾಳ, 5011 ಜನ ನಮ್ಮಲ್ಲೇ ಸದಸ್ಯರಾಗಿ ಸಾಲ ಸೌಲಭ್ಯಗಳು ಪಡೆಯೋದ್ರ ಜೊತೆಗೆ ನಮ್ಮ ಎಲ್ಲ ಚಟುವಟಿಕೆಗಳು ಭಾಗವಹಿಸೋದ್ರ ಜೊತೆಗೆ ಅವ್ರು ನಮ್ಮ ಜೋಡಿ ಎಲ್ಲ ರೀತಿಯ ಸಹಾಯ ಸಹಕಾರಗಳನ್ನು ಕೊಟ್ಟರು. ಹಾಗೇನೆ ನಮ್ಮಲ್ಲಿ 7-7.5 ಕೋಟಿಯಷ್ಟು ಕಾಯ್ದಿಟ್ಟ ನಿಧಿ ಐತಿ. 3-3.5 ಕೋಟಿಯಷ್ಟು ಸಾಲ ಶೇರ್ ಬಂಡವಾಳ ಐತಿ. 60-65 ಕೋಟಿಯಷ್ಟು ಡಿಪಾಸಿಟ್ ಐತಿ ಪಬ್ಲಿಕ್ಕಿಂದು. ಒಟ್ಟು 80ರಿಂದ 85 ಕೋಟಿಯಷ್ಟು ದುಡ್ಡು ಬಂಡವಾಳ ಹೊಂದಿ ಈಗಾಗಲೇ ಇನ್ನು ಮುಂದಿನ ದಿನಮಾನದೊಳಗೆ ನಮ್ಮ ಆಡಳಿತ ಮಂಡಳಿ ಬಂದ ನಂತರ ನಾವು ಬಸವನ ಬಾಗೇವಾಡಿ ಬಸವೇಶ್ವರರ, ಜಗಜ್ಯೋತಿ ಬಸವೇಶ್ವರರ ಒಂದು ಹುಟ್ಟು ಸ್ಥಳ, ಅದರ ಪ್ರತೀಕವಾಗಿ ಐದನೇ ಶಾಖೆಯನ್ನು ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನಾಗ ಮಾಡುವಂಥದ್ದು ಗುರಿ ಹೊಂದಿವು. ಹಾಗೇನೆ ಬಿಜಾಪುರ ಜಿಲ್ಲೆಯದೊಳಗೆ ಇನ್ನೊಂದು ಶಾಖೆಯಾಗಿ ಮಮದಾಪುರ, ಈಗಾಗಲೇ ಗುಣದಾಳ ನಮ್ಮ ಶಾಖೆ ಕಾರ್ಯನಿರ್ವಹಿಸೈತಿ. ಅದಕ್ಕೆ ಅದಕ್ಕೆ ಒಂದು 15 ಕಿಲೋಮೀಟರ್ ಡಿಸ್ಟೆನ್ಸ್ ಐತಿ. ಭಾಳ ಕಮರ್ಷಿಯಲ್ ಪಾಯಿಂಟ್ ಅದು ಮಮದಾಪುರ. ಅಲ್ಲೂ ಸಹಿತ ನಾವು ಈ ಸರಿ ಡಿಸೆಂಬರ್ ಕೂಡ ಇನ್ನೊಂದು ಬ್ರ್ಯಾಂಚ ಬಸವನ ಬಾಗೇವಾಡಿ ಮಮದಾಪುರ ಮಾಡುವಂಥದ್ದು ಐತಿ. ಮುಂದಿನ ದಿನಮಾನದೊಳಗೆ ಬಾಗಲಕೋಟೆ ಜಿಲ್ಲೆಯೊಳಗೆ ನಮ್ಮ ಗಲಗಲಿ ಬೀಳಗಿ ತಾಲೂಕಿನ ಹೆಡ್ ಆಫೀಸ್ ಬಿಟ್ಟರೆ, ಇನ್ಮೇಲೆ ನಾವು ಬೀಳಗಿ ಮತ್ತು ಮುಧೋಳ, ಜಮಖಂಡಿ ಬಿಟ್ಟರೆ ಲೋಕಾಪುರ, ಮಹಾಲಿಂಗಪುರ, ಬನಹಟ್ಟಿ ಐತೆ, ತೇರದಾಳ ಎರಡರಾಗ ಒಂದು ಮುಂದಿನ ದಿನಮಾನದೊಳಗೂ ಒಟ್ಟು ಒಂದು ಐದು ಶಾಖೆಗಳನ್ನು ಮಾಡುವಂಥ ಗುರಿ ಆಡಳಿತ ಮಂಡಳಿ ಹೊಂದೈತಿ. ಈಗ ರೂಪಾಯಿಗಳ ಒಂದು ಮರಣೋತ್ತರ ನಿಧಿಯನ್ನು ಕೊಡ್ತಾ ಬಂದಿದ್ದು. ಈಗಾಗಲೇ 18 ಜನರಿಗೆ ನಾವು ಬಟ್ಟೆವಾಡಿ ಮಾಡಿದ್ದಿದೆ. ಅದು ಒಂದು ಸಂಸ್ಥೆ ಒಳ್ಳೆಯ ಬೆಳವಣಿಗೆ ಅನ್ನೋದ್ರ ಜೊತೆಗೆ ಸಂಸ್ಥೆ ಒಳಗೆ ನಮ್ಮಲ್ಲಿ ಸಾಕಷ್ಟು ಸಾಲ ಸೌಲಭ್ಯಗಳನ್ನು ನಾವು ಅಲ್ಲಿ ಸದಸ್ಯರಿಗೆ ನೀಡ್ತಾ ಬಂದೆವು. ಆಸ್ತಿ ಸಾಲ, ವಾಹನ ಸಾಲ, ಬಂಗಾರ ಆಭರಣಗಳ ಮೇಲೆ ಸಾಲ, ವೇತನ ಆಧಾರಿತ ಸಾಲ, ಎಲ್ಲ ನಮೂನೆಗಳ ಸಾಲಗಳನ್ನು ಸರ್ವಸಾಧಾರಣ 70 ಕೋಟಿಯಷ್ಟು ನಾವು ಸಾಲವನ್ನು ವಿತರಿಸಿದ್ದಾಗೈತಿ ಇಲ್ಲಿ ತನಕ. ಮಾರ್ಚ್ ಎಂಡದ ರಿಪೋರ್ಟ್ ನಿಮ್ಮ ಕಡೆ ಕೊಟ್ಟು ಆಲ್ರೆಡಿ. ಅದರೊಳಗೆ ಎಲ್ಲ ಆಸ್ತಿ ಆಧಾರಿತ ಸಾಲಗಳನ್ನು 45-48 ಕೋಟಿಯಷ್ಟು ಕೊಟ್ಟು, ಸಂಸ್ಥೆಯ ರಿಕವರಿ 90%ನಷ್ಟು ನಮ್ಮದು ರಿಕವರಿ ಇದ್ದ ಆ ಭಾಗದ ಎಲ್ಲ ಸರ್ವ ಸದಸ್ಯರ, ಷೇರುದಾರರ, ಹಿತೈಷಿಗಳ, ಪರಮ ಪೂಜ್ಯ ನಮ್ಮ ಗುರುಗಳ ಕೃಪಾ ಆಶೀರ್ವಾದದಿಂದ ಸಂಸ್ಥೆ ಈ ಸರ್ತೆ ಅತ್ಯಂತ ಗರಿಷ್ಠ ಮಟ್ಟದೊಳಗೆ ನಾವು ಲಾಭಾಂಶನ ಮಾಡಿದ್ದು ತಮ್ಮ ಕಡೆ ಅವಗಾಹನೆಗಾಗಿ ಪತ್ರಿಕೆಯನ್ನು ಕೊಟ್ಟಿವಿ ನಾವು. ಈಗಾಗಲೇ ನಮ್ಮ ಸಂಸ್ಥೆಯ ಪರವಾಗಿ 1997ರ ಬಸವ ಜಯಂತಿ, ಹಾಗೆಯೇ 2014ರ ಬಸವ ಜಯಂತಿ, ಹಾಗೆ 2022ರ ಬಸವ ಜಯಂತಿ, ಒಟ್ಟು ನಮ್ಮ ಹೆಡ್ ಆಫೀಸ್ ಓಪನಿಂಗ್ ಹಿಡ್ಕೊಂಡು ಬಸವ ಜಯಂತಿ ಅಕ್ಷಯ ತೃತೀಯ ಒಂದು ಮುಹೂರ್ತವನ್ನು ನಮ್ಮ ಗುರುಗಳ ಆಶೀರ್ವಾದದಿಂದ 2014 ಜಮಖಂಡಿ ಮಹಾನಗರದೊಳಗೆ ಮೊದಲೇ ಶಾಖೆ ಪ್ರಾರಂಭ ಮಾಡಿದೆವು. ನಂತರ ನಾವು 2022ರ ಬಸವ ಜಯಂತಿ ದಿನ ನೀತಿ ಸಂಹಿತೆ ಅವಾಗ ಚುನಾವಣೆದು ನಾವೆಲ್ಲ ತಯಾರು ಮಾಡಿದ್ದು. ಒಂದೇ ದಿನ ಮುಧೋಳ, ಬೀಳಗಿ, ಗುಣದಾಳ್, ಬಿಜಾಪುರ ಡಿಸ್ಟಿಕ್ನಾಗ ಆ ಶಾಖೆಯನ್ನು ಒಂದೇ ದಿನ ಮೂರು ಶಾಖೆಗಳನ್ನು ಉದ್ಘಾಟನೆ ಮಾಡಿದ್ವು. ಒಟ್ಟು ಹೆಡ್ ಆಫೀಸ್ ಬಿಟ್ಟರೆ ನಾಲ್ಕು ಶಾಖೆಗಳು ನಮ್ಮ ಕೆಲಸ ನಿರ್ವಹಿಸ್ತವು. ಆಮೇಲೆ.